ಇವತ್ತಿನ ದಿನ ತಮ್ಮ ಮಕ್ಕಳಿಗಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕಿರು ಭಾಷಣ. ಸನ್ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಊರ ಹಿರಿಯರೇ, ನನ್ನ ನೆಚ್ಚಿನ ಗುರುವೃಂದವೇ ಹಾಗೂ ನನ್ನ ನಲ್ಮೆಯ ಸಹಪಾಠಿಗಳೇ, ಅತೀವ ಸಂಭ್ರಮದಿಂದ ಗಲ್ಲಿ ಗಲ್ಲಿಗಳನ್ನು ಅಲಂಕರಿಸಿ ವಿಶಾಲವಾದ ಆಗಸದಲ್ಲಿ ಹುಣ್ಣಿಮೆ ಚಂದ್ರ ಕಂಗೊಳಿಸುವಂತೆ ಇಡೀ ಜಗತ್ತಿನಾದ್ಯಂತ ಇಂದು ನನ್ನ ಭಾರತ ದೇಶ ಕಂಗೊಳಿಸುತ್ತಿದೆ. ಇದಕ್ಕೆ ಕಾರಣ ಇಂದು ನಮ್ಮ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆ ಹೊಂದಿ ಸ್ವತಂತ್ರ ಭಾರತವಾಗಿ ಹೊರಹೊಮ್ಮಿದ ದಿನ ಇವತ್ತು. ತಮಗೆಲ್ಲ ತಿಳಿದಂತೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಅಂದಿನಿಂದ ಇಂದಿನವರೆಗೂ ಆಗಸ್ಟ್ ಹದಿನೈದನೇ ದಿನವನ್ನು ಬಲು ವಿಜೃಂಭಣೆಯಿಂದ, ಸಂತಸದಿಂದ, ಹೆಮ್ಮೆಯಿಂದ, ಜಾತಿ ಭೇದವಿಲ್ಲದೆ ಸರ್ವರೂ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತಾ ಬಂದಿದ್ದೇವೆ. ಇಂದು ನಾವೆಲ್ಲರೂ ಎಷ್ಟು ಸಂತಸದಿಂದಿದ್ದೇವೋ ಅದಕ್ಕಿಂತ ಹೆಚ್ಚಿನ ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ವ್ಯಾಪಾರಕ್ಕೆಂದು ನಮ್ಮ ದೇಶಕ್ಕೆ ಬಂದ ಬ್ರಿಟಿಷರು ತಮ್ಮ ಒಡೆದು ಆಳುವ ನೀತಿಯಿಂದ ನಮ್ಮ ದೇಶದ ರಾಜರುಗಳಲ್ಲಿ ಒಳ ಜಗಳಗಳನ್ನು ಸೃಷ್ಟಿಸಿ ಅದರ ಲಾಭವನ್ನು ತಾವು ಪಡೆದುಕೊಂಡು ಕ್ರಮೇಣ ಇಡೀ ಭಾರತ ದೇಶವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಇಲ್ಲಿನ ಅಪಾರ ಪ್ರಮಾಣದ ಸಂಪತ್ತನ್ನು ದೋಚಿ ತಮ್ಮ ದೇಶಕ್ಕೆ ಹೊತ್ತೊಯ್ದರು. ಹದಿನೆಂಟುನೂರ ಐವತ್ತೇಳರಿಂದ ಪ್ರಾರಂಭವಾದ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ಕಿಚ್ಚು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಫಲ ಕೊಟ್ಟಿತ್ತು. ನಮ್ಮ ಹಿರಿಯರ ಅಂದಿನ ಪರಿಶ್ರಮದ ಫಲವಾಗಿ ಇಂದು ನಮ್ಮ ದೇಶ ಬೃಹತ್ ಸಂವಿಧಾನವನ್ನು ಹೊಂದಿದಂತಹ ಗಣರಾಜ್ಯವಾಗಿ ಹೊರಹೊಮ್ಮಿದೆ. ಸ್ವಾತಂತ್ರ್ಯ ಸಿಕ್ಕ ಈ ಸಂಭ್ರಮದ ದಿನದಂದು ಕೇವಲ ಭಾಷಣ ಮಾಡಿ, ದೇಶಭಕ್ತಿ ಗೀತೆಗಳನ್ನು ಹಾಡಿ, ಸಿಹಿ ತಿಂದು ಮನೆಗೆ ಹೋಗದೆ ದೇಶಕ್ಕಾಗಿ ನಾನು ಏನಾದರೂ ಕೊಡುಗೆ ನೀಡುತ್ತೇನೆ, ನನ್ನ ಸಾಧನೆಯಿಂದ ದೇಶಕ್ಕೆ ಒಳ್ಳೆಯ ಹೆಸರು ತರುತ್ತೇನೆ ಎಂಬ ಸಂಕಲ್ಪವನ್ನು ಮಾಡಿ ಆ ಸಂಕಲ್ಪ ನೆರವೇರಿಸಿಕೊಳ್ಳಲು ಪರಿಶ್ರಮ ಪಡೋಣ. ಅಂದು ಅದೆಷ್ಟೋ ತಾಯಂದಿರು ತಮ್ಮ ಮಕ್ಕಳು ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ರಕ್ತ ಹರಿಸಿ ನೇಣುಗಂಬಕ್ಕೆ ಏರುತ್ತಿದ್ದರೆ ಆ ತಾಯಂದಿರು ಹೆಮ್ಮೆಯಿಂದ ಹೇಳುತ್ತಿದ್ದರು, ದೇಶಕ್ಕಾಗಿ ತನ್ನ ನೆತ್ತರು ಹರಿಸಿದ ಧೀರ ಮಗನ ತಾಯಿ ನಾನು ಎಂದು. ಆದರೆ ವಿಪರ್ಯಾಸವೆಂದರೆ ಇಂದಿನ ತಾಯಂದಿರು ತಮ್ಮ ಮಕ್ಕಳನ್ನು ಹೇಡಿಗಳನ್ನಾಗಿಸುತ್ತಿದ್ದಾರೆ ಎಂದು ಹೇಳುವುದಕ್ಕೆ ವಿಷಾದವೆನಿಸುತ್ತದೆ. ಇಂದಿನ ಮಕ್ಕಳು ತಾಯಿಯ ಬಳಿ ಬಂದು, ಅಮ್ಮ ನಾನು ಓಟದ ಸ್ಪರ್ಧೆಗೆ ಸೇರಿದ್ದೇನೆ, ಆಶೀರ್ವದಿಸು ಎಂದು ಹೇಳಿದಾಗ ಆ ತಾಯಿ, ಹೌದಾ ಕಂದ, ಜೋಪಾನ, ನಿಧಾನವಾಗಿ ಓಡು, ಕಾಲಿಗೆ ಏಟಾಗುತ್ತೆ ಅಂತಾಳೆ. ಅಂದಿನ ತಾಯಂದಿರು ತಮ್ಮ ಮಕ್ಕಳಿಗೆ ಇಂತಹ ಮಾತುಗಳನ್ನು ಹೇಳಿದ್ದರೆ ಇಂದು ನಾವು ಯಾರೂ ಸ್ವತಂತ್ರರಾಗಿ ಇರುತ್ತಿರಲಿಲ್ಲ, ನಮ್ಮ ದೇಶ ಸ್ವತಂತ್ರವೆನಿಸಿಕೊಳ್ಳುತ್ತಿರಲಿಲ್ಲ. ಹಗಲಿರುಳೆನ್ನದೆ ಶ್ರಮಿಸಿ, ರಕ್ತ ಹರಿಸಿ, ಪ್ರಾಣ ತೆತ್ತು ಭಾರತಾಂಬೆಯನ್ನು ಬ್ರಿಟಿಷರ ಹಿಡಿತದಿಂದ ಬಿಡುಗಡೆಗೊಳಿಸಿ ನಾವು ಸ್ವತಂತ್ರರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವಂತೆ ಮಾಡಿದ ನಮ್ಮ ಹಿರಿಯರನ್ನು ಇಂದು ಸ್ಮರಿಸಿಕೊಳ್ಳೋಣ. ಅವರಲ್ಲಿನ ಸ್ವಲ್ಪ ಪ್ರಮಾಣದ ದೇಶಭಕ್ತಿಯನ್ನಾದರೂ ನಮ್ಮಲ್ಲಿ ಬೆಳೆಸಿಕೊಂಡು ಈ ದೇಶದ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗೋಣ.
ನನ್ನ ದೇಶ ಭಾರತ, ನಾನು ಭಾರತೀಯನೆಂದು ಎದೆಯುಬ್ಬಿಸಿ ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ಪೂರ್ಣ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ವಂದೇ ಮಾತರಂ.